ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಅರಳುಕುಪ್ಪೆದೊಡ್ಡಿ ಗ್ರಾಮದಲ್ಲಿ ಸುಮಾರು ಏಳು ಎಂಟು ರೈತ ಕುಟುಂಬಸ್ಥರ ಜಮೀನನ್ನು ಕಬಳಿಸಲು ಕೆಲವು ಖಾಸಗಿ ವ್ಯಕ್ತಿಗಳು ಆ ರೈತ ಕುಟುಂಬಸ್ಥರ ಮೇಲೆ ಸುಮಾರು ವರ್ಷಗಳಿಂದ ಕಿರುಕುಳ ನೀಡುತ್ತಲೇ ಬಂದಿದ್ದಾರೆ.
ರವಿ ಅಂದ್ಬಿಟ್ಟು ನಮ್ಮ ತಂದೆಗೆ ಎಲ್ಲರ ಮುಖಾಂತರ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರಲ್ಲೇ ಭೂಮಿ ಉಳುವನೆ ಒಡೆಯ ಅಂದ್ಬಿಟ್ಟು ಆದೇಶ ಆದಾಗ ನಮ್ಮ ತಂದೆಯವರು ಅರ್ಜಿ ಹಾಕಿದ್ರು. ಅದಕ್ಕೆ ಹಿಂದೆ ಹಿಂದೆಯೇ ನಮ್ಮ ತಂದೆ ವ್ಯವಸಾಯ ಮಾಡ್ತಾಯಿದ್ರು. ಆ ಆದೇಶ ಮಾಡಿದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಮ್ಮ ತಂದೆಗೆ ಆದೇಶ ಆಗಿ ಈ ಜಮೀನುಗಳಿಗೆ ಹಕ್ಕುಪತ್ರ ಕೊಡ್ತು. ನಮ್ಮ ತಂದೆ ಮತ್ತು ಇತರೆ ಹದಿನಾಲ್ಕು ಜನರು ಸೇರಿ ಹಕ್ಕುಪತ್ರನ ಕೊಡ್ತು. ಆವಾಗಿಂದನೂ ನಮ್ಮ ತಂದೆ ಮತ್ತು ಇತರೆ ಹದಿನಾಲ್ಕು ಜನರು ವ್ಯವಸಾಯ ಮಾಡ್ಕೊಂಡು ಆವಾಗಿಂದ ಭೂಮಿಲಿದ್ದರು. ಈ ಎರಡು ಸಾವಿರದ ಹದಿನಾರರಲ್ಲಿ ನಮಗೆ ಕಿರುಕುಡುಕು ಮಾಡಿದ್ರು, ಪೊಲೀಸ್ನವ್ರು ಕರ್ಕೊಬಂದು ಕಿರುಕೊಡೋದು, ಕೇಸ್ ಮಾಡೋದು ಮಾಡಿದ್ರು. ಆವಾಗ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ದಾಖಲಾತಿ ತೆಗೆದು ನೋಡಿದಾಗ ಆವಾಗ ಎರಡು ಸಾವಿರದ ಹದಿನಾರಲ್ಲಿ ಅವ್ರ ಹೆಸರಿಗೆ ಖಾತೆ ಚೇಂಜ್ ಆಗಿರೋದು ಗೊತ್ತಾಯಿತು. ಆಗ ನಾವು ಸಿವಿಲ್ಗೆ ಹೋಗಿ ಕೇಸ್ ಹಾಕಿ ಕೇಸ್ ಆಡ್ತಾ ಕೇಸ್ ಆಡ್ತಾ ಇರಬೇಕಾದ್ರೆ ಪೊಲೀಸ್ನವ್ರು ಬಂದು ಆವಾಗ ಆವಾಗ ಕೇಸ್ ಮಾಡ್ತಾ ಇರೋದು. ಅವ್ರಿಗೂ ಆಪೋಸಿಟ್ ಅವ್ರಿಗೂ ನಮಗೂ ಯಾವುದೇ ಗಲಾಟೆ ಇರಲಿಲ್ಲ. ಈಗ ಕೋರ್ಟಲ್ಲಿ ನಮಗೆ ಕೇಸ್ ಹಾಕಿದಾಗ ಕೇಸ್ನಲ್ಲಿ ನಮಗೆ ನಮ್ಮಂತೆ ಎಲ್ಲ ಕೋರ್ಟಲ್ಲಿ ನಮ್ಮಂತೆ ಆಗಿತ್ತು. ಇವಾಗ ಏನೋ ಕೇಸು ಒಂದು ಡಿಸ್ಮಿಸ್ ಆಗಿದೆ ಅಂತ ಅದು ಏನಾಗಿದೆ ಅಂತ ನಮಗೂ ಗೊತ್ತಿಲ್ಲ. ಆದರೆ ಪೊಸಿಷನ್ ಬಿಡಿ ಅಂತ ಎಲ್ಲೂ ಹೇಳಲಿಲ್ಲ. ಆವಾಗಿಂದ ನಾವು ಪೊಸಿಷನಲ್ಲಿ ಇದ್ದೀವಿ, ಈಗಲೂ ಇದ್ದೀವಿ.
ಒಟ್ಟು ಎಷ್ಟು ಎಕರೆಯಲ್ಲಿ ಇದ್ದೀರಿ ಸರ್?
ಒಟ್ಟು ಮೂವತ್ತೈದು ಎಕರೆಲ್ಲಿ ಇರೋದು, ಟೋಟಲ್ ಆಗಿರೋದು ಎಪ್ಪತ್ನಾಲ್ಕು ಎಕರೆ. ಅದರಲ್ಲಿ ಮೂವತ್ತೈದು ಎಕರೆಯಲ್ಲಿ ಇದ್ದೀವಿ. ಮೂವತ್ತೈದು ಎಕರೆ ಜಮೀನು ಆವಾಗ ಹಿಂದೆ ನಮ್ಮ ತಂದೆಯವರು ಮೋಸ ಮಾಡಿ ಮೂವತ್ತೈದು ಎಕರೆ ಕೊಟ್ಟಿದ್ರು ನಮ್ಮ ತಂದೆಯವ್ರಿಗೆ ಸೇರಿ. ಈಗ ಮೂವತ್ತೈದು ಎಕರೆಗೆ ಕೇಸ್ ಆಡ್ತಾ ಇದ್ದೀವಿ. ನಲ್ವತ್ತು ಎಕರೆ ಕೊಟ್ಟಿದ್ರು,
ಈ ಒಟ್ಟು ಮೂವತ್ತೈದು ಎಕರೆಗೆ ನೀವು ಒಟ್ಟಾರೆ ಎಷ್ಟು ಜನ ನೀವು ಅಂತಮ್ಮ?
ಕೇಸ್ ಆಡ್ತಾ ಇದ್ದೀವಿ. ಏಳು ಒಟ್ಟಲ್ಲಿ ಏಳು ಕುಳ
ಏಳು ಕೂಡ ಮೂವತ್ತೈದು ಎಕರೆಗೆ ಕೇಸ್ ಆಡ್ತಾರೆ.
ಮೂವತ್ತೈದು ಎಕರೆ ಕೇಸ್ ಆಡ್ತಾ ಇದ್ದೀವಿ.
ಈಗ ಆಪೋಸಿಟ್ ಪಾರ್ಟಿ ಏನು ಹೇಳ್ತಾರೆ?
ಆಪೋಸಿಟ್ ಪಾರ್ಟಿ ಏನು ಹೇಳ್ತಾರೆ, ಪೊಸಿಷನ್ ಇಲ್ಲ ನಾವಿರೋಲ್ಲ ಬುಡಿ ಬುಡಿ ಅಂದ್ಬಿಟ್ಟು ಕಿರ್ಕ್ ಕೊಡ್ತಾವ್ರೆ.
ಅವ್ರದ್ದು ಎಷ್ಟಿದೆ ಇಲ್ಲಿ ಜಮೀನು?
ಅವ್ರದ್ದು ಆ ಕಡೆಗಿದೆ ಒಂದು ಮೂವತ್ತು ಎಕರೆ ಇದೆ ಅಷ್ಟೇ. ಇದು ಯಾವುದು ಜಮೀನು ಅವ್ರಿಗಿಲ್ಲ ಇಲ್ಲಿ,
ಇದನ್ನು ಜೊತೆಗೆ ಅಕ್ವೈರ್ ಮಾಡಿಕೊಂಡು ಇದು ನಮ್ಮದೇ ಅಂತ ಹೇಳ್ತಾ ಇದ್ದಾರೆ.
ಇದು ನಮ್ಮದೇ ಅಂತ ತೊಂದರೆ ಕೊಡ್ತಾವ್ರೆ.
ಎಷ್ಟು ವರ್ಷದಿಂದ ಅವರು ಇದು ಮಾಡ್ತಾಯಿದ್ದಾರೆ?
ಈಗ ಇತ್ತೀಚೆಗೆ ಎರಡು ಸಾವಿರದ ಹದಿನಾರರಿಂದ ಈಚೆಗೆ ತೊಂದರೆ ಕೊಡ್ತಾ ಇರೋದು.
ಈಗ ಇರ್ತಕ್ಕಂಥ ಮೂವತ್ತೈದು ಎಕರೆ ಜಮೀನ್ದು ಡಾಕ್ಯುಮೆಂಟ್ಸು ಮತ್ತು ಅದರ ಸಂಬಂಧಪಟ್ಟಂಥ ಇದೆಲ್ಲ ನಿಮ್ಮ ಹತ್ರ ಇದೆಯಾ?
ನಮ್ಮ ಹತ್ರ ಇದೆ ಎಲ್ಲ ಎಲ್ಲರ ರೆಕಾರ್ಡ್ದು ಆರ್ಡ್ರೆಸ್ ಇದೆ, ಟೆನ್ ಇದೆ, ಸೆವೆನ್ ಇದೆ. ಟ್ರಿಬ್ಯುನಲ್ಗೆ ಸಂಬಂಧಪಟ್ಟದ್ದೆಲ್ಲ ಸಂಪೂರ್ಣ ನಮ್ಮ ತಂದೆಯವರಿಗೆ ಮತ್ತು ಇತರೆ ಹದಿನಾಲ್ಕು ಜನಕ್ಕೆ ಏನು ಆದೇಶ ಆಗಿತ್ತು ಅದೆಲ್ಲ ಒರಿಜಿನಲ್ ರೆಕಾರ್ಡ್ಸ್ ನಮ್ಮ ಹತ್ರ ಇದೆ.
ಕೋರ್ಟಲ್ಲಿ ಏನು ತೀರ್ಮಾನ ಇತ್ತು?
ಕೋರ್ಟಲ್ಲಿ ಎಲ್ಲ ಕೋರ್ಟಲ್ಲಿ ನಮ್ಮಂತೆಯೇ ಆಯ್ತಾ ಇದೆ.
ಈಗ ನಿಮ್ಮ ಒತ್ತಾಯ ಏನಣ್ಣ?
ನಮ್ಮ ಒತ್ತಾಯ ಏನಂದರೆ ಅಧಿಕಾರಿಗಳು ಬಂದು ಬೇರೆ ಅಧಿಕಾರಿಗಳು ಬಂದು ನಮ್ಮ ರೈತರಿಗೆ ತೊಂದರೆ ಕೊಡಬಾರ್ದು. ನಾವು ನ್ಯಾಯಾಲಯದಲ್ಲಿ ಏನಿದೆ ಅದನ್ನು ಹೋರಾಡ್ತೀವಿ, ಪೊಸಿಷನ್ನ ಬಿಡಲ್ಲ.
ನ್ಯಾಯ ಅಂತಿಮ ತೀರ್ಮಾನ ಆದಾಗ ಏನಾಗಿದೆ ಅದು ಆಲಿ.
ಸಿವಿಲಿಂದ ಹೈಕೋರ್ಟಲ್ಲಿ, ಹೈಕೋರ್ಟಲ್ಲಿಂದ ಸುಪ್ರೀಂ ಕೋರ್ಟ್ಗಾದರೂ ಆಡ್ತೀವಿ, ಪೊಸಿಷನ್ ಅಂತೂ ಬಿಟ್ಕೊಡೋದಿಲ್ಲ ನಾವು.
ಬೇರೆ ಅಧಿಕಾರಿಗಳು ಅಂದರೆ ಯಾರು ಬಂದು ನಿಮ್ಗೆ ತೊಂದರೆ ಕೊಡ್ತಾವ್ರೆ?
ಅವ್ರು ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು, ಪೊಲೀಸ್ನವರು ಬಂದು ತೊಂದರೆ ಕೊಡ್ತಾರೆ, ಒಟ್ಟಾರೆ ಬಂದು ಕೇಸ್ ಹಾಕ್ತಾ ಇರ್ತಾರೆ.
ಪೊಲೀಸ್ನವರು ಒಟ್ಟಾರೆ ಬಂದು ತೊಂದರೆ ಕೊಡ್ತಾರೆ.
ಕೇಸ್ ಆಗಿರೋ ಹೇಳು, ಕೇಸ್ ಆಗಿರೋ
ಹನ್ನೊಂದು ಆಗವೆ ಸ್ವಾಮಿ, ಹನ್ನೊಂದು ಹನ್ನೊಂದು ಸಿಮ್ ಮಾಡವ್ರೆ. ಒಂದು ಏನಿಲ್ಲ ಎತ್ತಿಲ್ಲ. ಸಿವಿಲ್ ಕೋರ್ಟಲ್ಲಿ ಇದರಲ್ಲಿ ತ್ರೀ not seven ಮಾಡೋರು ಸ್ವಾಮಿ.
ಒಬ್ಬೊಬ್ಬರ ಮೇಲೆ ಒಂಬೊಂಬತ್ತು ಕೇಸ್ ಆಗವೆ ಅಂತ ಹೇಳು.
ತ್ರೀ not seven ಮಾಡಿ ನಮ್ಮನ್ನ ಇಪ್ಪತ್ತು ದಿವಸ ಜೈಲಲ್ಲಿ ಇರಿಸಿ, ನಮ್ಗೇನು ಕೋರ್ಟು ಅಂದ್ರೆ ಏನು ಗೊತ್ತಿಲ್ಲ, ಪೊಲಿಟಿಷನ್ ಅಂದ್ರೆ ಏನು ಗೊತ್ತಿಲ್ಲ. ನಮ್ಗೆ ಏನು ಮಾಡವ್ರೆ ಅಂದ್ರೆ ತಗೊಂಡೋಗಿ ಜೈಲ್ಗೆ ಹಾಕಿ ರಾಮನಗರದಲ್ಲಿ ನಮಗೆಲ್ಲ ಇಷ್ಟೆಲ್ಲ ಮಾಡೋರು ಸ್ವಾಮಿ.
ನಮ್ಮ ಅರಳುಕುಪ್ಪೆದೊಡ್ಡಿ ಗ್ರಾಮದಲ್ಲಿ ಈ ಏಳು ಕುಳನೂ ಇರಬಾರ್ದು ಅಂತ ಕಿರಿಕ್ನ ಕೊಡ್ತಾ ಇದ್ದಾರೆ ಅಧಿಕಾರಿಗಳು.
ಹೆಸರುಗಳು ಹೇಳಿ, ಏಳು ಜನ ಯಾರ್ಯಾರು ಅಂತ ಹೇಳಿ.
ಗೌರಮ್ಮ ನಂಜುಂಡಯ್ಯ, ನಿಂಗಮ್ಮ ಲೇಟ್ ನಿಂಗೇಗೌಡ, ಚ ಗೌರಮ್ಮ ಚಾಮೇಗೌಡ, ಚೌಡುಚಯ್ಯ ಹುಚ್ಚಯ್ಯ, ಕೆಂಪೇಗೌಡ ಕೆಂಪೇಗೌಡ, ಸಂಜೀವಬಾಯಿ ಹನುಮಾಬಾಯಿ, ರಾಜು ಮತ್ತು ಚೂಡಯ್ಯ.
ಇಷ್ಟು ಜನದ್ದು ಮೂವತ್ತೈದು ಎಕರೆ ಜಮೀನು.
ಮೂವತ್ತೈದು ಎಕರೆ ಇದೆ. ಅದೇ ಸಬ್ ಸಪ್ರೇಟ್ ಎಲ್ಲ ಕೇಸ್ ಹಾಕೊಂಡು ಸಬ್ ಸಪ್ರೇಟ್ ಕೇಸ್ ಇದೆ.
ನೀವೆಲ್ಲ ಏನು ಫಸ್ಲೆಲ್ಲ ನೀವು ಸಪ್ರೇಟ್ ಸಪ್ರೇಟೇ ಬೆಳೀತಾಯಿದ್ರಿ.
ನಮ್ಮ ನಮ್ಮ ತಂದೆನೇ ಇಟ್ಟಿದ್ದು ಇವೆಲ್ಲ.
ಸರ್ವೆ ನಂಬರ್ ಹೇಳಿ. ಸರ್ವೆ ನಂಬರ್ ಏನು ಸರ್?
ಸರ್ವೆ ನಂಬರ್ ಈ ಕೇಸ್ ಹಾಕಿರೋದು ಐವತ್ತೊಂಬತ್ತು.
ಈಗ ನಿಮ್ಮ ಹೆಸರು?
ರವಿ.
ರವಿ ಅವರೇ, ಈಗ ನಿಮ್ಮ ಮೂವತ್ತೈದು ಎಕರೆ ಜಮೀನಿಗೆ ನೀವೇನು ಏಳು ಜನ ವಾರಸುದಾರರಿದ್ದೀರಿ, ನಿಮ್ಮ ವಿರುದ್ಧವಾಗಿ ಈ ಥರ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು?
ಹ್ಞೂ ಆರ್ ಟಿ ನರಸಿಂಹಯ್ಯನ ಮಕ್ಕಳು ನಾರಾಯಣ ಸ್ವಾಮಿ, ಡಾಕ್ಟರ್ ವಿಜಯಕುಮಾರು, ತುಳಸಿರಾಮು, ರಘುನಂದನ್, ನಾಗರಾಜು, ಸಂಪತ್ತು, ವಸುಧ, ಇಷ್ಟು ಜನನೂ ಕಿರಿಕ್ ಮಾಡ್ತಾಯಿದ್ದಾರೆ. ನಾಗಾನಂದ
ಇಷ್ಟು ಇಷ್ಟು ಜನ ಸೇರಿ
ನಮ್ಮ ಮೇಲೆ ಕಿರಿಕ್ ಮಾಡ್ತಾಯಿದ್ದಾರೆ, ತೊಂದರೆ ಕೊಡ್ತಾವ್ರೆ,
ಕಿರಿಕ್ ಮಾಡಿ ಹ್ಞೂ ಇಷ್ಟು ಜನ ಸೇರಿ ಕಿರಿಕ್ ಮಾಡ್ತಾವ್ರೆ.
ಕಿರಿಕ್ ಮಾಡ್ತಾವ್ರೆ.
ಸುಮಾರು ನೀವು ಮೂವತ್ತು ವರ್ಷಗಳಿಂದ ಜಮೀನನ್ನು ಮಾಡ್ಕೊ
ಮೂವತ್ತು ವರ್ಷ ಅಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೈದು ಇಸ್ವಿಯಿಂದ ಆಚೆನೂ ಭೂಮಿ ಉಳುವನೆ ಒಡೆಯ ಅಂತ ಆದೇಶ ಆಗೋದು ಮೊದಲಿಂದನೂ ಆವಾಗಿಂದನೂ ಮಾಡ್ಕೊಬರ್ತಾ ಇರೋದು.
ಆಗಿನಿಂದನೂ ಮಾಡ್ಕೊಂಬತ್ತಾ ಇದ್ರಿ. ಇತ್ತೀಚೆಗೆ ಇವ್ರು ಬಂದು ನಿಮಗೆ
ಇತ್ತೀಚೆಗೆ ಎರಡು ಸಾವಿರದ ಹದಿನಾರರಲ್ಲಿ ನಮಗೆ ತೊಂದರೆ ಕೊಟ್ಟು ನಮ್ಮ ಮೇಲೆ ಹಲವಾರು ಕೇಸ್ಗಳನ್ನ ಮಾಡಿಬಿಟ್ರು.
ಹ್ಞೂ.
ಆವಾಗ ನಾವು ರೆವಿನ್ಯೂ ದಾಖಲಾತಿ ದಾಖಲಾತಿ ತೆಗೆದು ನೋಡಿದಾಗ ಅವ್ರ ಹೆಸರಿಗೆ ಸಾವಿರದ ಒಂಬೈನೂರ ಎಂಬತ್ಮೂರು ಖಾತೆ ಬದಲಾವಣೆ ಆಗಿರೋದು ಗೊತ್ತಾಗಿತ್ತು. ಆ ಖಾತೆ ಬದಲಾವಣೆ ಆಗಿರೋದಕ್ಕೆ ನಾವು ತಹಶೀಲ್ದಾರ್ಗೆ ಖಾತೆಗೆ ಹಾಕ್ತದಕ್ಕೆ ತಹಶೀಲ್ದಾರ್ ಏನು ಮಾಡಿದ್ರು, ಅವ್ರ ಜೊತೆ ಸಾಮೀಲಾಗಿ ನಮ್ಮ ಖಾತೆನ ವಿಲೆ ಇಟ್ಟು ಎಂಡೋಸ್ಮೆಂಟ್ ಕೊಟ್ಟರು. ನಾವು ಆವಾಗ ಕೋರ್ಟ್ಗೆ ಹೋದೋ. ಕೋರ್ಟಲ್ಲಿ ಎಲ್ಲ ಕೋರ್ಟಲ್ಲಿ ನಮ್ಮಂತೆ ಆಗಿ ಇದೊಂದು ಕೇಸ್ ಒಂದು ಅರ್ಜಿ ವಜಾ ಆಗಿರೋ ದಿವಸದಿಂದ ನಮ್ಗೆ ತೊಂದರೆ ಕೊಡ್ತಾ ಬರ್ತಾ ಇದ್ದಾರೆ.